ಕನ್ನಡ ಭಾಷೆ ಅಭಿವೃದ್ಧಿ ಬಗ್ಗೆ ಒತ್ತು ಕೊಡಬೇಕು, ಬಾಂಧವ್ಯ ಬಗ್ಗೆ ಒತ್ತು ಕೊಡಬೇಕು, ಭ್ರಾತೃತ್ವವನ್ನು ಹೆಚ್ಚು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಪ್ರತಿ ವರ್ಷ ಇದು ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಬಹಳ ಶ್ರೇಷ್ಠವಾದಂತ ಕಾರ್ಯಕ್ರಮ ಇದು. ಇದನ್ನ ನೀವಲ್ಲೂ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು.
ಸ್ಥಳೀಯ ಕಲೆಗಳನ್ನ ಬಂದು ಗುರುತಿಸಿ ಪ್ರತಿಭೆಗಳನ್ನ ಮೇಲ್ತರ ಅಂತ ಉದ್ದೇಶದಿಂದಾನೇ ಈ ಕಾರ್ಯಕ್ರಮ ಮಾಡೋದು ನಾವು.
ಫಸ್ಟ್ ಆಗ್ಬೇಕು, ಕನ್ನಡ ರಾಜ್ಯೋತ್ಸವ ಮಾಡೋದ್ರಲ್ಲಿ ಫಸ್ಟ್ ಆಗ್ಬೇಕು ಎಲ್ಲಾದ್ರಲ್ಲೂ.
ಎಂ Chandrashekar.
ಇವತ್ತು ಕನ್ನಡ ರಾಜ್ಯದಲ್ಲಿ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಾ ತಾವು, ಇದಕ್ಕೆ ಏನ್ ಸರ್?
ನಡಿಗೆದಾರರ ಸಂಘ ಮತ್ತು ತ್ಯಾಗರಾಜನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಾವು ಸತತವಾಗಿ ಕಳೆದ ಹತ್ತು ಹದಿನೈದು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಎಲ್ಲ ಮುಖ್ಯವಾಗಿ ನಮ್ಮಲ್ಲಿ ಹಿರಿಯ ನಾಗರಿಕರು ಈ ಆಯೋಜನೆ ಮಾಡಿರೋದು. ನಮ್ಮ ಸಂಘದ ಉದ್ದೇಶ ಇಷ್ಟೇ, ಕನ್ನಡ ಭಾಷೆ ಅಭಿವೃದ್ಧಿ ಬಗ್ಗೆ ಒತ್ತು ಕೊಡಬೇಕು, ಬಾಂಧವ್ಯ ಬಗ್ಗೆ ಒತ್ತು ಕೊಡಬೇಕು, ಭ್ರಾತೃತ್ವವನ್ನು ಹೆಚ್ಚು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಪ್ರತಿ ವರ್ಷ ಇದು ಮಾಡ್ಕೊಂಡ್ ಬರ್ತಾ ಇದ್ವಿ. ಇವತ್ತಿನ ಕಾರ್ಯಕ್ರಮ ಮುಖ್ಯವಾಗಿ ನಾವು ಮಕ್ಕಳಿಂದ ಯಕ್ಷಗಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ನೃತ್ಯ, ಭರತನಾಟ್ಯ ಇದೆ, ಮತ್ತೆ ಮೌತಾರ್ಗನ ನನ್ನ ಸ್ನೇಹಿತರು ಅವರು ಸ್ಥಳೀಯ ಕಲಾವಿದರು, ಗಾಯಕರಿದ್ದಾರೆ, ಅವರೆಲ್ಲ ಹಾಡು ಹೇಳ್ತಾ ಇದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೀವಿ. ಈ ಬರೋ ಹಿರಿಯರಿಗೆಲ್ಲ ಈಗ ಬೆಳಗ್ಗೆ ಬೆಳಗಿನ ಟಿಫನ್ ಇಟ್ಕೊಂಡಿದ್ದೀವಿ, ಫಲಹಾರ ಏನು ಕೊಡಬೇಕು, ತಿಂಡಿ ಏನು ಅದೆಲ್ಲ ಅರೇಂಜ್ ಮಾಡಿದ್ದೀವಿ. ಇಷ್ಟೇ ನಮ್ಮ ಉದ್ದೇಶ. ರಾಷ್ಟ್ರ ಒಂದಾಗಬೇಕಂದ್ರೆ ಮೊದಲು ರಾಜ್ಯಗಳು ಒಂದಾಗಬೇಕು, ರಾಜ್ಯ ಒಂದಾಗಬೇಕಾದ್ರೆ ಭಾಷಾ ನೀತಿ ಒಂದಾಗಬೇಕು. ಈ ಭಾಷೆಗಳ ಬಗ್ಗೆ ಯಾರು ಹಿಡಿತಾ ತಪ್ಪಿಸ್ಕೊಂಡ್ಬಿಡ್ತಾಗ ವಿಭಿನ್ನತೆ ಉಂಟಾಗ್ತದೆ. ನಮ್ಮಲ್ಲಿ ವಿಭಿನ್ನತೆಯನ್ನು ವೈವಿ ವೈವಿಧ್ಯತೆ ವಿಭಿನ್ನತೆಯನ್ನು ನಾವು ಏನು ಕಂಡ್ಕೊಂಡಿದೀವಿ ಅದು ನಮ್ಮ ದೇಶದಲ್ಲಿ. ಇದರಿಂದ ದಯಮಾಡಿ ಈ ದೇಶದ ಎಲ್ಲ ನಾಗರಿಕರು ಒಂದು ಅನ್ನೋ ಕಾರಣದ ಭಾವನೆ ಬೆಳೆಸಬೇಕು ಅನ್ನೋದಕ್ಕೆ ಒಟ್ಟಿಗೆ ಎಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಫಸ್ಟ್ ಪಾಯಿಂಟು, ನಮ್ಮ ಜನ ಯಾರು ಉದ್ಯೋಗ ಮಾಡಕ್ ಹೋಗ್ತಾರೆ ಅವ್ರು ಎಷ್ಟೇ ವರ್ಗ ಇರ್ಬೋದು, ನಮ್ಮಲ್ಲಿ ನಮ್ಮತನನ ಬಿಟ್ಕೊಡ್ಬಾರ್ದು, ಕನ್ನಡತನವನ್ನ ಬಿಟ್ಕೊಡ್ಬಾರ್ದು. ನಮ್ಮಲ್ಲಿ ಎಲ್ಲಾ ಭಾಷೆಯ ಜನಗಳಿದ್ದಾರೆ. ಇಲ್ಲ, ನಮ್ಮಲ್ಲಿ ಪ್ರತಿಯೊಂದು ಭಾಷಾ ಜನಾಂಗ ಇದ್ದಾರೆ. ಇಲ್ಲಿ ಗುಜರಾತಿಗಳಲ್ಲಿ ತಮಿಳರು ಇದ್ದಾರೆ, ತೆಲುಗರು ಇದ್ದಾರೆ, ಮರಾಠಿಗಳು ಇದ್ದಾರೆ, ಎಲ್ಲ ಇದ್ದಾರೆ ನನ್ನ ಸ್ನೇಹಿತರು. ಆದ್ರೆ ಅವ್ರ ಮನೇಲಿ ಏನೇ ಭಾಷೆ ಮಾತಾಡಿದ್ರು ಇಲ್ಲಿ ಬಂದಾಗ ಕನ್ನಡಕ್ಕೆ ಎಷ್ಟು ಪ್ರಾಧಾನ್ಯತೆ ಕೊಡಿ, ಕನ್ನಡ ಪ್ರಧಾನ ಉಪಯೋಗಿಸೋದು ನಾವು. ನಮ್ಮ ಆತ್ಮೀಯತೆಯನ್ನು ಮಾತಾಡ್ತೀವಿ, ನಾವು ಪ್ರೀತಿಯಿಂದ ಮಾತಾಡ್ತೀವಿ, ಅದನ್ನು ನಾವು ಬೆಳೆಸಿದೀವಿ ನಮ್ಮಲ್ಲಿ. ನಮ್ಮಲ್ಲಿ ಅದೇ ವಿಶೇಷವಾಗಿ ಏನಂದ್ರೆ ನಮ್ಮ ಕನ್ನಡತನದಿದೆ, ಹೃದಯ ವೈಶಾಲ್ಯತೆ, ಭಾಷೆಯನ್ನು ಅಷ್ಟೇ ಅಷ್ಟೇ ವಿಸ್ತಾರವಾಗಿ ಸುಲಲಿತವಾಗಿ ಮಾತಾಡ್ಬೋದು. ಅದ್ರಲ್ಲಿ ನಿಮ್ಗೆ ತೊಡರು ಮಾಡಂಗಿಲ್ಲ. ಯಾರೇ ಮಾತಾಡಿದ್ರು ಕನ್ನಡ ಕಲ್ತ್ಕೊಂಡ್ಬಿಟ್ರೆ ಅವರು ಆ ಭಾಷೆಯಲ್ಲಿ ಲೀನರಾಗ್ಬಿಡ್ತಾರೆ.
ನಮಸ್ಕಾರ.
ಇವತ್ತು ಕನ್ನಡ ರಾಜ್ಯ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಾ ತಾವು ತಾವೇನು ಹೇಳ್ತೀರಾ ಸರ್?
ಹೌದು, ಇದು ಒಂಥರ ಅಭೂತಪೂರ್ವವಾದಂತಹ ಕಾರ್ಯಕ್ರಮ. ನಾನು ಸುಮಾರು ವರ್ಷದಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ನಡಿಗೆದಾರರ ಸಂಘ ಮತ್ತೆ ಇತರೆ ಸಂಘದ ವತಿಯಿಂದ ಈ ಬಹಳ ಉತ್ಕೃಷ್ಟವಾದಂತಹ ಒಂದು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ಏನೇ ಯಾ- ಎಷ್ಟೇ ಪ್ರತಿಭೆ ಇದ್ರೂ ಕೂಡ ಯಾರು ಗುರುತಿಸಲ್ಲ ಕೆಲವು ಸರಿ. ಅಂಥವ್ರನ್ನ ಸ್ಥಳೀಯವಾಗಿ ಯಾರ್ಯಾರು ಪ್ರತಿಭೆ ಇದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ನೀಡಿ ಅವ್ರಿಗೆ ಸನ್ಮಾನ ಮಾಡುವಂತ ಒಂದು ದೊಡ್ಡ ಕಾರ್ಯಕ್ರಮ ಇವ್ರದ್ದು ಇದೆ. ಬಹಳ ಶ್ರೇಷ್ಠವಾದಂತಹ ಕಾರ್ಯಕ್ರಮ ಇದು. ಇದನ್ನ ನೀವಲ್ಲೂ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ನಾವು ವಿನಂತಿಸ್ತಾ ಇದ್ದೀವಿ.
ಸುಮಾರು ಇಲ್ಲಿ ಒಂದು ಹನ್ನೊಂದು ಹನ್ನೆರಡು ವರ್ಷದಿಂದ ಮಾಡ್ತಾ ಇದೀವಿ ನಾವು. ಇದಕ್ ಮುಂಚೆ ಕೆಲವು ಯುವಕರು ಮಾಡ್ತಾ ಇದ್ರು. ಇವಾಗ ನಾವು ಹಿರಿಯ ನಾಗರಿಕರು, ಆಮೇಲೆ ನಡಿಗೆದಾರರ ಸಂಘ, ಮನೆ ಮಾಲೀಕರ ಸಂಘಗಳು ಇವರೆಲ್ಲ ಸೇರ್ಕೊಂಡು ಸ್ಥಳೀಯವಾಗಿ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದೀವಿ ಇದನ್ನ.
ಸರ್, ಇವತ್ತು ಕಾರ್ಯಕ್ರಮ ಏನು ಮಾಡ್ಕೊಂಡ್ ಬಂದಿದ್ದೀರಾ?
ಕಾರ್ಯಕ್ರಮ ಇಲ್ಲಿ ಬಂದು ವೇದಿಕೆ ಕಾರ್ಯಕ್ರಮ ಪ್ರಮುಖವಾಗಿದೆ. ಇಲ್ಲ ಸ್ಥಳೀಯ ಪ್ರಭಿ ಪ್ರತಿಭೆಗಳನ್ನ ಗುರುತಿಸಿ, ನಮ್ಮ ಬಡಾವಣೆಯಲ್ಲಿ ಇರ್ತಕ್ಕಂಥ ಸ್ಥಳೀಯ ಪ್ರತಿಭೆಗಳನ್ನ ಗುರುತಿಸಿ ನಾವು ಈ ಕಾರ್ಯಕ್ರಮನ ಆಯೋಜಿಸ್ತಾ ಇದೀವಿ ಇಲ್ಲಿ.
ಸರ್, ನಿಮ್ಮ ನಡಿಗೆದಾರ ಸಂಘದಿಂದ ಸುಮಾರು ಎಷ್ಟು ಜನ ಭಾಗವಹಿಸಿದ್ದಾರೆ ಸರ್?
ಸುಮಾರು ಇಲ್ಲಿ ಒಂದು ನಾನೂರು ಜನದ ಮೇಲೆ ಭಾಗವಹಿಸ್ತಾರೆ ಇವತ್ತು. ಇಲ್ಲಿ ಕ ಇಲ್ಲಿ ಬಂದು ಕಲೆಗಳು, ಸ್ಥಳೀಯ ಕಲೆಗಳನ್ನ ಬಂದು ಗುರುತಿಸಿ ಪ್ರತಿಭೆಗಳನ್ನ ಮೇಲ್ತರ ಅಂತ ಉದ್ದೇಶದಿಂದಾನೇ ಈ ಕಾರ್ಯಕ್ರಮ ಮಾಡೋದು ನಾವು ಇಲ್ಲಿ. ನಮ್ಮ ಸ್ಥಳೀಯ ಪ್ರತಿಭೆಗಳೇ ಮುಖ್ಯ.
ಸರ್, ಇವತ್ತು ಕನ್ನಡ ಬಳಕೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ತಾವು ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇದ್ರ ಬಗ್ಗೆ ಏನಾಗ್ತಿದೆ ಅಂದ್ರೆ, ನಾವು ತಿಳ್ಕೊಬೇಕಾದ್ದು ಫಸ್ಟ್ ನಮ್ಮ ಸರ್ಕಾರಿ ಶಾಲೆಯನ್ನು ಉಳಿಸಿದ್ರೆ ಕನ್ನಡ ಉಳಿತದೆ. ಇಲ್ಲ ಅಂದ್ರೆ ಖಂಡಿತ ಕನ್ನಡ ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಕಾರಣಕ್ಕೂ. ಕನ್ನಡ ಶಾಲಾ ಶಾಲೆಗಳನ್ನ ಯಾವತ್ತು ಉಳಿಸ್ತೀವೋ ಅಲ್ಲಿವರೆಗೂ ಉಳಿಯೋದಿಲ್ಲ. ಇಲ್ಲಿ ನಮ್ಮ ಪಕ್ಕದಲ್ಲಿ ವಸಂತ್ ಮಾಧವ್ ಅಂತ ಡಿ ಡಿ ಪಿ I, ಇವ್ರಿಗೂ ಅತಿ ಹೆಚ್ಚು ಕನ್ನಡ ಬಗ್ಗೆ ಅ- ಅಭಿಮಾನ ಇದೆ. ಇವ್ರು ಬಂದು ಆರ್ಟ್ ಮಾಡೋ ಅಂತ ಪ್ರತಿಭೆ ಸುಪ್ರಿಯಾ ಅಂತ, ಇನ್ನೊಬ್ರು ಧನ್ವಿ ಅಂತಾನೂ ಇದ್ದಾರೆ, ಹುಡುಗಿ ಭರತನಾಟ್ಯ ಮಾಡ್ತದೆ. ಆ ತರ ಯೋಗ, ಈ ತರ ಹಲವಾರು ಪ್ರತಿಭೆಗಳನ್ನ ನಾವು ಗುರುತಿಸಿ ಹೊರಗಡೆ ತರ್ತಾ ಇದೀವಿ.
ಓಕೆ ಸರ್.
ಫಸ್ಟ್ ಆಗ್ಬೇಕು ಕನ್ನಡ ರಾಜ್ಯೋತ್ಸವ ಮಾಡೋದ್ರಲ್ಲಿ ಫಸ್ಟ್ ಆಗ್ಬೇಕು. ಎಲ್ಲಾದ್ರಲ್ಲೂ ಎಲ್ಲಾ ಕ್ಷೇತ್ರ ಜನಗಳು ಆಗಿರ್ಲಿ ಮಾಡೋದ್ರಲ್ಲಿ ಫಸ್ಟ್ ಆಗಿರ್ಬೇಕು.
ಸರ್, ಇದೊಂದೇ ಕಾರ್ಯಕ್ರಮ ಮಾಡ್ತಾ ಬೇರೆ ಏನಾದ್ರು ಕಾರ್ಯಕ್ರಮ ಮಾಡ್ತಾ?
ನಾವು ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇಲ್ಲಿ ನಡಿಗೆರ ನಡಿಗೆದಾರ ಸಂಘದಿಂದ ಇಂಡಿಪೆಂಡೆನ್ಸ್ ಡೇ ಮಾಡ್ತೀವಿ, ಆಮೇಲೆ ಹಿರಿಯ ನಾಗರಿಕ ದಿನಾಚರಣೆ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಆ ತರದ ಸಾರ್ವಜನಿಕ ಏನೇನು ಇರುತ್ತೋ ಇಪ್ಪತ್ತಾರನೇ ತಾರೀಕು, ಮುಂದಿನ ಬರೋ ಇಪ್ಪತ್ತಾರನೇ ತಾರೀಕು ನಾಳೆ ನಾಳಿದ್ದು ಒಂದು ಚಿಕ್ಕ ಕಾರ್ಯಕ್ರಮ, ಒಂದು ಗಣ ಒಂದು ಆಚರಿಸ್ತಾ ಕನ್ನಡ ರಾಜ್ಯೋತ್ಸವದ ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ನಡಿಗೆ ಸರ್ ನಡಿಗೆದಾರ ಸಂಘದಿಂದ ಸುಮಾರು ನಿಮ್ಮ ಸಂಘದಿಂದ ಎಷ್ಟು ಜನ ಇದ್ದಾರೆ ಸರ್?
ಹಾ ಆ, ನಮ್ಮ ಸಂಘದಿಂದ ಹೆಚ್ಚು ಕಮ್ಮಿ ಒಂದು ನಲ್ವತ್ತರಿಂದ ಐವತ್ತು ಜನ ಇದ್ದೀವಿ ಸರ್.
ಶಾಲೆಯಲ್ಲಿ ದ್ವಿಭಾಷೆ ಕನ್ನಡ ಇಂಗ್ಲಿಷ್ ಆಗಿರ್ಲಿ, ಮನೆಯಲ್ಲಿ ನಾವು ಯಾವುದೇ ಭಾಷೆ ಮಾತಾಡಿದ್ರು, ಮನೆಯಲ್ಲಿ ಹುಟ್ಟಿದ ಮಕ್ಕಳಿಗೆ ಯಾವುದೇ ಭಾಷೆ ಜನಾಂಗ ಆದ್ರೂ ಮನೆಯಲ್ಲಿ ಮೊದಲನೇ ಭಾಷೆ ಯಾವಾಗ ಕಡ್ಡಾಯವಾಗಿ ಮಕ್ಕಳನ್ನ ನಾವು ಕನ್ನಡ ಕಲಿಸ್ತೀವೋ ಅವಾಗ ಮಾತ್ರ ಕನ್ನಡ ಉಳಿತದೆ. ಆ ಮಕ್ಕಳಿಗೆ ಕನ್ನಡದ ಬಗ್ಗೆ ಪ್ರೀತಿ ಹುಟ್ಟೋದೇನೆ ನೀವು ಮೊದಲನೇ ಭಾಷೆಯಾಗಿ ಮನೇಲಿ ಬಳಸೋಕ್ ಶುರು ಮಾಡಿದಾಗ.
ನೀವು ಎಲ್ಲಿವರೆಗೂ ಮನೆಯಲ್ಲಿ ಮಕ್ಕಳಿಗೆ ಮೊದಲನೇ ಭಾಷೆ ಇದು ನಮ್ಮ ರಾಜ್ಯ ಭಾಷೆ ಕನ್ನಡ, ಇದನ್ನ ನೀವು ಕಲಿಬೇಕು, ಅದಾದ್ಮೇಲೆ ನಮ್ಮ ಮಾತೃಭಾಷೆ ನಾವು ಕಲಿಯೋಣ ಅಂತ ಹೇಳಿ ಒಂದ್ ಒಂದ್ ಒಂದು ಆ, ಸಂಸ್ಕೃತಿನ ಸಂಪ್ರದಾಯನ ಹಾಕೊಳ್ಳೋದಿಲ್ವೋ ಅಲ್ಲಿವರೆಗೂ ಕನ್ನಡ ಬೆಳೆಯೋದಿಲ್ಲ. ನಮ್ಮ ಭಾಷೆ ಬಿಟ್ಬಿಡ್ತಾರೆ. ಅಷ್ಟು ಹೃದಯ ವೈ- ವೈಶಾಲ್ಯತೆ ಯಾವ ಆ, ರಾಜ್ಯಕ್ಕೂ ಒಳ್ಳೇದಲ್ಲ, ಯಾವ ಭಾಷೆಗೂ ಒಳ್ಳೇದಲ್ಲ. ನಿಮ್ಮ ಅಳಿವು, ನಿಮ್ಮ ಉಳಿವು, ನಿಮ್ಮ ಭಾಷೆ, ನಿಮ್ಮ ನೆಲ, ನಿಮ್ಮ ನುಡಿ, ನಿಮ್ಮ ಜಲ. ಸರ್ಕಾರಕ್ಕೆ ಒತ್ತಾಯ ಮಾಡಿ ಪ್ರತಿಯೊಬ್ರು ಈ ಮೂಲಕ ಹೇಳಿ ದ್ವಿಭಾಷಾ ಪದ್ಧತಿ ಜಾರಿಗೆ ತಗೊಂಡ್ಬರ್ಬೇಕು. ಅದು I C S C syllabus ಆಗಿರ್ಲಿ, I G S C syllabus ಆಗಿರ್ಲಿ, ಕನ್ನಡನ ಕಲ್ಸ್ಕೊಡ್ಲೇಬೇಕು.